ಸ್ನೇಹಿತರೆ, Masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.com ನ ಹೆಸರು ಅಫಿಷಿಯಲ್ ಚಾನೆಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ Rameshwaram Cafe ಯನ್ನ ಸ್ಫೋಟಿಸಿದ್ದ ಉಗ್ರರು ಈಗ ಸಿಕ್ಕಿಬಿದ್ದಿದ್ದಾರೆ. ರಾಷ್ಟ್ರೀಯ ತನಿಖಾ ದಳ NIA ಕೊನೆಗೂ ಶಂಕಿತರನ್ನ ಅರೆಸ್ಟ್ ಮಾಡಿದೆ. ಈ ಉಗ್ರರು ಎಲ್ಲಿ ಅಡ್ಕೊಂಡಿದ್ರು, ಏನ್ ಮಾಡ್ತಾ ಇದ್ರು, NIA ಇಷ್ಟು ಬೇಗ ಈ ಕ್ರಿಮಿಗಳನ್ನ ಹೇಗೆ ಬಲಿ ಹಾಕ್ತು ಅನ್ನೋದನ್ನ ಕ್ವಿಕ್ ಆಗಿ ಈ ರಿಪೋರ್ಟ್ನಲ್ಲಿ ನೋಡ್ತಾ ಹೋಗೋಣ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಕಳೆದ ಮಾರ್ಚ್ 1ನೇ ತಾರೀಕು ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದ್ದ Rameshwaram Cafe ಸ್ಫೋಟದ ಮಾಸ್ಟರ್ ಮೈಂಡ್ ಹಾಗೂ ಸ್ಫೋಟಕ ಇಟ್ಟಿದ್ದ ಇಬ್ಬರು ಉಗ್ರಗಾಮಿಗಳನ್ನ NIA arrest ಮಾಡಿದೆ. ಸ್ಫೋಟದ ಬಳಿಕ ತಲೆಮರೆಸಿಕೊಂಡಿದ್ದ ಅಬ್ದುಲ್ Matheen ತಾಹಾ ಮತ್ತು Mussavir ಹುಸೇನ್ ಶಾಜೀಬ್ರನ್ನ ಪಶ್ಚಿಮ ಬಂಗಾಳದ Kolkata ಬಳಿ NIA arrest ಮಾಡಿದೆ. ಶುಕ್ರವಾರ ಬೆಳ್ಳಂಬೆಳಗ್ಗೆ ರೋಚಕ ಕಾರ್ಯಾಚರಣೆ ಮಾಡಿದ ಅಧಿಕಾರಿಗಳು, NIA ಅಧಿಕಾರಿಗಳು ಇಬ್ಬರನ್ನ ಹಿಡಿದು ಹಾಕಿದ್ದಾರೆ. ಈ ಬಗ್ಗೆ NIA statement issue ಮಾಡಿದೆ. ಉಗ್ರರು ಅಸ್ಸಾಂ, ಪಶ್ಚಿಮ ಬಂಗಾಳದಲ್ಲಿ ತಲೆಮರೆಸಿಕೊಂಡು ತಿರುಗಾಡ್ತಿದ್ರು, ಇಂದು ಬೆಳಗ್ಗೆ ಅರೆಸ್ಟ್ ಮಾಡಿದೀವಿ ಅಂತ ಹೇಳಿದೆ. Mussavir ಹುಸೇನ್ ಶಾಜಿಬ್ ಕೆಫೆಯಲ್ಲಿ ಈ ಸ್ಫೋಟಕವನ್ನ ಇಟ್ಟು ಉಡಾಯಿಸಿದ್ದ. ಅಬ್ದುಲ್ Matheen ತಾಹಾ ಸ್ಫೋಟಕ ಇಡೋಕೆ ಪ್ಲಾನ್ ಮಾಡಿದ್ದ ಮಾಸ್ಟರ್ ಮೈಂಡ್. ಈ ಪ್ರಕರಣದಲ್ಲಿ Matheen ಮಾಸ್ಟರ್ ಮೈಂಡ್ ಆಗಿ ಕೆಲಸ ಮಾಡಿದ್ದ. ಸ್ಫೋಟಕ ಇಡೋಕೆ ಸಂಚು, ಪ್ಲಾನ್, ಆ ಪ್ಲಾನ್ನ ಎಕ್ಸಿಕ್ಯೂಷನ್, ಸ್ಫೋಟ ಮಾಡೋಕೆ ಏನೆಲ್ಲ ಮಾಡಬೇಕು, ಈ ಎಲ್ಲ ತಯಾರಿಗಳನ್ನು ಇವನೇ ಮಾಡಿಕೊಟ್ಟಿದ್ದ ಅಂತ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ರು. Kolkata ಹೊರವಲಯದ ಪೂರ್ವ ಮಿಡ್ನಾಪುರದ ದಿಘಾ ಅನ್ನೋ ಕಡೆ ಉಗ್ರರು ಹೆಸರು ಚೇಂಜ್ ಮಾಡಿಕೊಂಡು ವಾಸ ಮಾಡ್ತಾ ಇದ್ರು. ಇಂದು ಬೆಳಗಿನ ಜಾವ 2:30 ಸುಮಾರಿಗೆ ಉಗ್ರಗಾಮಿಗಳಿದ್ದ ಮನೆ ಮೇಲೆ ದಾಳಿ ಮಾಡಿದ NIA ನಿದ್ದೆಯಲ್ಲಿದ್ದ ಉಗ್ರರನ್ನ, ಇಬ್ಬರು ಉಗ್ರಗಾಮಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಸದ್ಯ ಇಬ್ಬರನ್ನ ಅರೆಸ್ಟ್ ಮಾಡಿ ತೀವ್ರ ವಿಚಾರಣೆಗೊಳಪಡಿಸಲಾಗಿದೆ. ಇಬ್ಬರು ನಕಲಿ ದಾಖಲೆಗಳನ್ನು ಕೊಟ್ಟು ಬಾಡಿಗೆ ಮನೆಯನ್ನ ಪಡೆದು ವಾಸ ಮಾಡ್ತಾ ಇದ್ರು. ಕೇಂದ್ರೀಯ ಗುಪ್ತಚರ ದಳ, ಪಶ್ಚಿಮ ಬಂಗಾಳ, ತೆಲಂಗಾಣ ಮತ್ತು Karnataka ಹಾಗೂ ಕೇರಳ ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡಿ ಈ ಆಪರೇಷನ್ ಅನ್ನ ಜಾರಿಗೊಳಿಸಿದ್ದಾರೆ. ಉಗ್ರರನ್ನ ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಿರೋ NIA ತಂಡ ಬಳಿಕ Bengaluru ಇಗೆ ಕರ್ಕೊಂಡ್ಬರುತ್ತೆ. ಸಂಜೆ 6 ಗಂಟೆಗೆ ದೇವನಹಳ್ಳಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಉಗ್ರರು ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ತಲೆಮರೆಸಿಕೊಂಡಿರುವ ಆರೋಪಿಗಳನ್ನ ಪತ್ತೆ ಹಚ್ಚೋಕೆ Karnataka, ತಮಿಳುನಾಡು, ಉತ್ತರ ಪ್ರದೇಶದ 18 ಸ್ಥಳಗಳಲ್ಲಿ NIA ರೇಡ್ ಮಾಡಿ ಶೋಧ ಮಾಡಿತ್ತು. ಅಲ್ಲದೆ ಇಬ್ಬರು ಆರೋಪಿಗಳ ಸುಳಿವಿಗಾಗಿ ತಲಾ 10 ಲಕ್ಷ ರೂಪಾಯಿ ಬಹುಮಾನವನ್ನು ಕೂಡ ಘೋಷಣೆ ಮಾಡಲಾಗಿತ್ತು. ಯಾರು ಈ Mussavir ಹುಸೇನ್? Mussavir ಹುಸೇನ್ ಶಜೀಬ್ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನವನು. ಶಿವಮೊಗ್ಗ IS ಮಾಡ್ಯೂಲ್ನ ಭಾಗ ಆಗಿದ್ದ ಈತ NIAಗೆ ಈ ಹಿಂದೆನೆ ಬೇಕಾಗಿದ್ದ. 2020ರ ಅಲ್ ಹಿಂದ್ ಮಾಡ್ಯೂಲ್ ಕೇಸ್ನಲ್ಲಿ ಪ್ರಮುಖ ಆರೋಪಿಯಾಗಿದ್ದು 2020ರಿಂದಲೂ ತಲೆಮರೆಸಿಕೊಂಡಿದ್ದ.
NIA warrant ಪಟ್ಟಿಯಲ್ಲಿ ಈತನ ಹೆಸರಿತ್ತು. ಕೊನೆಯದಾಗಿ Bengaluru ಸ್ಫೋಟ ಪ್ರಕರಣದ ಬಳಿಕ ಆಂಧ್ರ ಪ್ರದೇಶದ ನೆಲ್ಲೂರಿನಲ್ಲಿ ಕಂಡುಬಂದಿದ್ದ ಅಂತ ಹೇಳಲಾಗಿತ್ತು. ಸ್ಫೋಟದ ನಂತರ ಬಳ್ಳಾರಿಗೆ ಹೋಗಿ ನಂತರ ಅಲ್ಲಿಂದ ಬಂಗಾಳಕ್ಕೆ ಜಂಪ್ ಆಗಿದ್ದ ಅಂತ NIA ಮಾಹಿತಿ ಕೊಟ್ಟಿದೆ. ಈ ಹಿಂದೆ ಪ್ರಕರಣ ಸಂಬಂಧ ಮಾಧ್ಯಮ ಪ್ರಕಟಣೆ ಹೊರಡಿಸಿದ NIA ಸಾಕ್ಷ್ಯ ಸಂಗ್ರಹಕ್ಕಾಗಿ ಆರೋಪಿಗಳ ಸಹಪಾಠಿಗಳು, ಸ್ನೇಹಿತರು, ಬಂಧಿತ ಆರೋಪಿಗಳ ವಿಚಾರಣೆ ನಡೆಸಲಾಗ್ತಾ ಇದೆ. ಐಇಡಿ ತಂದಿದ್ದ, ಅಂದರೆ ಸುಧಾರಿತ ಸ್ಫೋಟಕ ಸಾಧನವನ್ನ ತಂದಿದ್ದ Mussavir ಹಾಗೂ ರೂಪುರೇಷೆ ಸಿದ್ಧಪಡಿಸಿದ ಅಬ್ದುಲ್ Matheen ತಾಹ ಇಬ್ಬರೂ ತೀರ್ಥಹಳ್ಳಿಯವರು. ಇವರಿಗೆ ಸಹಾಯ ಮಾಡಿದ ಮುಜಮಿಲ್ ಶರೀಫ್ ಎಂಬಾತನನ್ನ ಕೂಡ ಬಂಧಿಸಲಾಗಿದೆ ಅಂತ NIA ಹೇಳಿತ್ತು. ಮುಜಮಿಲ್ ಬಾಯಿ ಬಿಡಿಸಿದ್ರ NIA ಅಧಿಕಾರಿಗಳು. ಚಿಕ್ಕಮಗಳೂರು ಜಿಲ್ಲೆಯ ಕಳಸದ ಮುಜಮಿಲ್ನನ್ನ ಮಾರ್ಚ್ 23ನೇ ತಾರೀಕು ಬಂಧಿಸಲಾಗಿತ್ತು. ನಂತರ NIA ಅಧಿಕಾರಿಗಳು ರಾಜ್ಯದ ಬೇರೆ ಬೇರೆ ಸ್ಥಳಗಳಿಗೆ ಕರ್ಕೊಂಡು ಹೋಗಿ ಪರಿಶೀಲನೆ ಮಾಡಿ ಸ್ಫೋಟಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿದ್ರು. ಏಪ್ರಿಲ್ 3ರವರೆಗೆ ಕಸ್ಟಡಿ ತಗೊಂಡಿದ್ರು. ಆತನೇ ಈಗ NIA ಅಧಿಕಾರಿಗಳಿಗೆ ಮುಂದಿನ ಕಾರ್ಯಾಚರಣೆಗೆ ಒಂದಷ್ಟು ಇನ್ಫಾರ್ಮೇಶನ್ ಆತ ಕಕ್ಕಿದ್ದ ಅನ್ನೋದು ಈಗ ಲಭ್ಯ ಆಗ್ತಿರೋ ಮಾಹಿತಿ. ವಿಚಾರಣೆ ವೇಳೆ ಮುಜಮ್ಮಿಲ್ ಕೊಟ್ಟ ಮಾಹಿತಿ ಆಧರಿಸಿ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯ ಶಂಕಿತ ಮಾಜ್ ಮುನೀರ್ ಅಹಮದ್ನನ್ನ ಬಂಧಿಸಲಾಯಿತು. Mussavir ಹುಸೇನ್ ಶಾಜೀಬ್ ಸ್ಫೋಟಕ ಇಟ್ಟಿದ್ದ ಅನ್ನೋದಕ್ಕೆ ಇಲ್ಲಿ ಹಲವಾರು ಸಾಕ್ಷಿಗಳು ಸಿಕ್ಕಿದ್ವು ಅಂತ ಹೇಳಲಾಯಿತು. ತೀರ್ಥಹಳ್ಳಿಯ ಅಬ್ದುಲ್ Matheen ಅಹಮದ್ ತಾಹ ಸ್ಫೋಟಕ್ಕೆ ಕೈಜೋಡಿಸಿರುವುದು ಕೂಡ ತನಿಖೆಯಲ್ಲಿ ಗೊತ್ತಾಗಿತ್ತು. Mussavir ಹುಸೇನ್ ಮತ್ತು ಅಬ್ದುಲ್ Matheen ಜೊತೆಗೆ ಮುಜಮ್ಮಿಲ್ ಶರೀಫ್ ಹಲವು ವರ್ಷಗಳಿಂದ ಒಡನಾಟ ಇಟ್ಕೊಂಡಿದ್ದ. ಜೈಲಿನಲ್ಲಿದ್ದವರ ವಿಚಾರಣೆಯೂ ನೆರವಿಗೆ ಬಂತು. ಈಗಾಗಲೇ ಭಯೋತ್ಪಾದನಾ ಚಟುವಟಿಕೆಗಳ ಶಂಕೆ ಮೇಲೆ ಜೈಲಿನಲ್ಲಿರೋ ಉಗ್ರಗಾಮಿಗಳನ್ನ ವಿಚಾರಣೆಗೊಳಪಡಿಸಲಾಗಿದ್ದು ಉಗ್ರನ ಪತ್ತೆಗೆ ನೆರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಜೈಲಿನಲ್ಲಿದ್ದ ಶಂಕಿತ ಉಗ್ರ ಶಾರಿಕ್ Matheen ಮತ್ತು ಈಗ ವಶಕ್ಕೆ ಪಡೆಯಲಾಗಿರೋ Mussavir ಹುಸೇನ್ ನಡುವೆ ಕೂಡ ಸಂಪರ್ಕ ಇತ್ತು. ಕಳೆದ 3-4 ವರ್ಷಗಳಿಂದ ಅಧಿಕಾರಿಗಳ ಕಣ್ಣು ಮತ್ತು ಕೈಯಿಂದ ತಪ್ಪಿಸ್ಕೊಳ್ತಾ ಇದ್ರು ಕೂಡ ಈ ಶಂಕಿತನ ಗುರುತು, ವಿಳಾಸ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಮಾಹಿತಿಯನ್ನ NIA ಅಧಿಕಾರಿಗಳು ಕಲೆ ಹಾಕುವಲ್ಲಿ ಯಶಸ್ವಿ ಆಗಿದ್ರು. ಸೊ ಈಗ ಎಲ್ಲ ತನಿಖೆಯ ಬಳಿಕ ಘಟನೆ ನಡೆದು 1.5 ತಿಂಗಳ ಒಳಗೇನೆ ರಾಷ್ಟ್ರವ್ಯಾಪಿ ಹುಡುಕಾಡಿ ಶೋಧ ಕಾರ್ಯಾಚರಣೆ ನಡೆಸಿ ಇವರ ಫೋಟೋಗಳನ್ನೆಲ್ಲ ಜನ್ಮಜಾಲಾಡಿ ಹೊರತೆಗೆದು ಅದನ್ನ ಪಬ್ಲಿಕ್ ಮಾಡಿ, ನೋಡಿ ಈ ಫೋಟೋದಲ್ಲಿದ್ದವ್ರನ್ನ ಹುಡುಕೊಡಿ ಬಹುಮಾನ ಕೊಡ್ತೀವಿ ಅಂತ ಹೇಳಿ ಮತ್ತೊಂದು ಕಡೆ ದೇಶವ್ಯಾಪಿ ಶೋಧ ಕಾರ್ಯಾಚರಣೆ ನಡೆಸಿ ಕಡೆಗೂ ಕೂಡ NIA ಅಧಿಕಾರಿಗಳು ಅತ್ಯಂತ ವೇಗವಾಗಿ 1.5 ತಿಂಗಳ ಒಳಗೇನೆ ಈ ದಾಳಿ ಮಾಡಿದ ದಾಳಿಕೋರನ್ನ ಹಿಡಿದು ಕುತ್ತಿಗೆ ಕೈ ಹಾಕಿ ಎಳ್ಕೊಂಬರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ NIA ಅಧಿಕಾರಿಗಳಿಗೆ ಮತ್ತು NIAಗೆ ಸಹಕರಿಸಿದ ಈ 4 ರಾಜ್ಯಗಳ ಪೊಲೀಸ್ ಸಿಬ್ಬಂದಿಗೆ ನಾವು ಅಭಿನಂದನೆ ಸಲ್ಲಿಸೋಣ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.